Hi guys, good morning. ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ನಾನು ವೀಡಿಯೋ ಮಾಡಿ, ತುಂಬ ಹುಷಾರಿರಲಿಲ್ಲ. ಸೊ ಹಾಗಾಗಿ ಲೇಟಾಗಿ ವೀಡಿಯೋ ಮಾಡ್ತಿದ್ದೀನಿ, ಸೊ ಸಾರಿ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ರವೆ ರೊಟ್ಟಿ. ಹುಷಾರಿಲ್ಲ ಅಂದ್ಬಿಟ್ಟು ರವೆ ರೊಟ್ಟಿ ಮಾಡಿದ್ದೆ, ಅನ್ನ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು. ಈ ರವೆಗೆ ಸ್ವಲ್ಪ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು, ಮೂರು ಕಪ್ಪಷ್ಟು ಚಿಕ್ಕ ರವೆ ತೊಗೊಂಡಿದ್ದೀನಿ, ಚಿರೋಟಿ ರವೆ. ಒಂದು ನಾಲ್ಕರಿಂದ ಐದು ಈರುಳ್ಳಿ ಮತ್ತು ಮೂರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ. ನೀವು ಬೇಕಿದ್ರೆ ಸಬ್ಬಕ್ಕಿ ಸೊಪ್ಪೆಲ್ಲ ಹಾಕೋಬೋದು. ನೀಟಾಗಿ ಯಾವುದಕ್ಕೆ ಕಲಿಸ್ಕೊಳ್ಳಿ. ಮತ್ತು ನೀವು ಲಟ್ಟಣಿಗೆಯಿಂದ ಬೇರೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೋಬೋದು, ಮತ್ತು ಕೈಯಿಂದ ಕೂಡ ತಟ್ಟಿ ಹಾಕ್ಬೋದು. ಈ ಥರ ಒಂದು ನೀಟಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾವು ಸಾಂಬಾರಲ್ಲಿ ಕೂಡ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಸಾಂಬಾರಲ್ಲಿ ಮತ್ತು ಮಸಾಲ ಸಾಂಬಾರಲ್ಲಿ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ ಇದು. ನಾನು ಇದಕ್ಕೆ ಮೊಳಕೆ ಹುರುಳಿಕಾಳು ಮಸಾಲ ಸಾಂಬಾರು ಮಾಡಿದ್ದೆ ನಾನು, ತುಂಬ ಚೆನ್ನಾಗಿರುತ್ತೆ. ಹುಷಾರಿರ್ಲಿಲ್ಲ ಹುಷಾರಿರ್ಲಿಲ್ವಲ್ಲ ಫ್ರೆಂಡ್ಸ್, ಹಂಗಾಗಿ ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ಈ ಥರ ಒಂದು ಅಡುಗೆ ಮಾಡಿದ್ದೆ ನಾನು. ನೋಡಿ, ನಾನು ಸ್ವಲ್ಪ ತೆಂಗಿನಕಾಯಿ ಮತ್ತು ಎರಡು ಟೊಮೊಟೊ, ಒಂದು ಬೆಳ್ಳುಳ್ಳಿ, ಗರಂ ಮಸಾಲ, ಖಾರದ ಪುಡಿ, ಧನಿಯಾ ಪುಡಿ ಮತ್ತು ಒಂದೆರಡು ಪೀಸ್ ಚಕ್ಕೆ ಎಲ್ಲ ಹಾಕಿ ನಾನು ರುಬ್ಕೊತಾ ಇದ್ದೀನಿ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡೋಕ್ಕೆ ಅಂದ್ಬಿಟ್ಟು. ಒಂದು ಕುಕ್ಕರ್ ಕೂಡ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಈರುಳ್ಳಿ ಹಾಕಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಮಸಾಲ ರುಬ್ಬೋ ಅಷ್ಟೊತ್ತಿಗೆ ರುಬ್ಬಿ ಆಯಿತು ನೋಡಿ, ಈ ಥರ ಬರುತ್ತೆ. ಒಂದು ಟೊಮೊಟೊ ಹಾಕ್ಬಿಟ್ಟು ಫ್ರೈ ಮಾಡ್ಕೊಳ್ಳಿ. ನಾನು ರುಬ್ಬುವಾಗ ಸ್ವಲ್ಪ ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ, ಮತ್ತು ಸ್ವಲ್ಪ ಜೀರಿಗೆ ಕೂಡ ಹಾಕ್ಕೊಳ್ಳಿ. ಮಾಮೂಲಿ ಫ್ರೆಂಡ್ಸ್ ಮಸಾಲ ಸಾಂಬಾರು ಮಾಡ್ತೀವಲ್ಲ ಅದೇ ಥರನೇ ಸೇಮ್. ನಾನು ಯಾವುದೇ ಮಸಾಲ ಇಲ್ದಿರನೇ ಸಿಂಪಲಾಗಿ ಮಾಡ್ಕೊತೀನಿ. ನಮಗೆ ಮಸಾಲ ಹಾಕ್ಕೊಂಡ್ರೆ ಇಷ್ಟ ಆಗಲ್ಲ, ನಮ್ಮ ಹಸ್ಬೆಂಡ್ಗೆ ಕೂಡ ಮಸಾಲ ಹಾಕ್ಕೊಂಡ್ರೆ ಇಷ್ಟ ಆಗಲ್ಲ. ನೋಡಿ, ಮೊಳಕೆ ಕಾಳು ನಮ್ಮತ್ತೆ ಹುರುಳಿ ಕಾಳಿದ್ವು, ಅದನ್ನ ಮೊಳಕೆ ಕಟ್ಟಿ ಇಟ್ಟಿದ್ರು, ಅದನ್ನು ನಾನು ಸಾಂಬಾರು ಮಾಡ್ಕೊತಾ ಇದ್ದೀನಿ ಇವಾಗ. ನೋಡಿ, ಸಾಂಬಾರು ರೆಡಿ ಆಯಿತು. ನೀವು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ, ತುಂಬ ಗಟ್ಟಿ ಮಾಡ್ಕೊಬೇಡಿ, ತುಂಬ ತೆಳ್ಳಗೆ ಮಾಡ್ಕೊಬೇಡಿ. ಕಾಳು ಹಾಕೊಂಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಒಂದೆರಡು ಮೂರು ವಿಷಿಲ್ ಹಾಕ್ಸ್ಕೊಳ್ಳಿ.
ತುಂಬಾ ಟೇ ಮುದ್ದೆಗೆ ಅನ್ನಕ್ಕೆಲ್ಲ ಸಖತ್ತಾಗಿತ್ತು. ನಾನು ರೊಟ್ಟಿಗೆ ಅಂತ ಮಾಡಿಕೊಂಡೆ, ಸ್ವಲ್ಪ ಗಟ್ಟಿಗೆ ಮಾಡಿಕೊಂಡೆ, ಚೆನ್ನಾಗಿತ್ತು. ಸೊ ನಿಮಗೂ ಇಷ್ಟ ಆಗುತ್ತೆ ಅಂದ್ಕೊತೀನಿ. ಪ್ಲೀಸ್ ಯಾರ್ಯಾರು ಹೊಸದಾಗಿ ನೋಡ್ತಿದ್ದೀರಾ, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ತುಂಬ ದಿನದ ನಂತರ ಬಂದಿದೆ ನನ್ನ ವೀಡಿಯೋಸ್ ಎಲ್ಲ.
ಆ ಬಟ್ಟೆ ತೆಗಿಯೋ. ನೋಡಿ ಫ್ರೆಂಡ್ಸ್, ಇಬ್ಬರು ಮಕ್ಳಿಗೂ ತುಂಬ ಜ್ವರ ಬಂದ್ಬಿಟ್ಟೈತೆ.
ಮತ್ತು ಮಕ್ಳಿಗೂ ಕೂಡ ಹುಷಾರಿರಲಿಲ್ಲ. ಫಸ್ಟ್ ಹುಷಾರು ತಪ್ಪಿದ್ದೆ ನನ್ನ ಮಗ, ಆಮೇಲೆ ನನ್ನ ಮಗಳು, ಆಮೇಲೆ ನಾನು.
ಇವ್
ಫಸ್ಟ್ ಅವ್ರಿಗೆ ತುಂಬಾ ಜ್ವರ ಬಂದಿತ್ತು.
ಇವಳು ಇವಳು ಎಷ್ಟೇ ಹುಷಾರಿಲ್ಲ ಅಂದ್ರೂ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾಳೆ.
ಮತ್ತು ಅವನಿಂದ ಇವಳಿಗೆ ಬಂತು, ಇವಳಿಂದ ನನಗೆ ಬಂತು.
ಇವನು
ನನ್ನಲ್ಲೇ ಕೊನೆ ಆಗಲಿ ಅಂತ ಅಂದ್ಕೊತೀನಿ, ಮತ್ತೆ ಯಾರಿಗೂ ಸ್ಪ್ರೆಡ್ ಆಗೋದು ಬೇಡ.
ಇವನು ಸ್ವಲ್ಪ ಏನಾರು ಆದರೆ ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಇವನಿಗೆ. ಆಹಾ ಹೂ ಅಂತ ಅಲ್ಲಾಡ್ತಾನೆ. ಇವಳು ಸ್ವಲ್ಪ ಪರವಾಗಿಲ್ಲ.
ಪಾಪ ಅವನು ಸ್ವಲ್ಪ ಏನಾದರೂ ಆಗ್ಬಿಟ್ರು ತಡ್ಕೊಳ್ಳೋ ಕೆಪಾಸಿಟಿ ಇಲ್ಲ ಅವನಿಗೆ.
ನೋಡಬೇಕು, ತಣ್ಣೀರು ಬಟ್ಟೆ ಹಾಕಿದ್ದೀನಿ ತಲೆ ಮೇಲೆ.
ನನ್ನ ಮಗಳು ಪಾಪ ತುಂಬ ತಡ್ಕೊತಾಳೆ ಅವಳು, ಏನೇ ಆದ್ರೂ ಸ್ವಲ್ಪ ಆ್ಯಕ್ಟಿವ್ ಆಗಿರೋಕೆ ಅಂತ ಟ್ರೈ ಮಾಡ್ತಾಳೆ ಅವಳು.
ಆಮೇಲೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು.
ಹಾಯ್ ಗಾಯ್ಸ್, ನೋಡಿ ಗಾಯ್ಸ್, ನಮ್ಮಮ್ಮಗೆ ಹುಷಾರಿಲ್ಲ, ಊಟ ಮಾಡ್ತವ್ರೆ. ನಮ್ಮ ಲಚ್ಚಿ ನೋಡಿ ಪಾಪ ಮುನ್ಸ್ಕೊಂಡು ಹೆಂಗೆ ಮಲ್ಕೊಂಡೈತೆ ಸೋಫಾ ಮೇಲೆ ಅಥವಾ ಮಂಚ ಮೇಲೆ. ನೋಡಿ ಗಾಯ್ಸ್, ನನ್ನ ನಮ್ಮಮ್ಮ ಹುಷಾರಿಲ್ಲ, ಅದಕ್ಕೆ ವೀಡಿಯೋ ಮಾಡಾಕ್ತಾ ಇಲ್ಲ. ಹಾಯ್ ಮೇಡಮ್ಮ. ನೋಡಿ ಗಾಯ್ಸ್, ಕಣ್ಣೇ ಬಿಡ್ತಲ್ಲ, ಅವ್ರಿಗೆ ಆಮ್ಲೆಟ್ ಬೇಕಂತೆ. ನಮ್ಮ ಪಪ್ಪ ಆಮ್ಲೆಟ್ ಮಾಡ್ತವ್ರೆ. ಎಲ್ಲೋ ಕಲರ್ನ ಫುಲ್ ರೆಡ್ ಕಲರ್ ಹಾಕವ್ರೆ, ಖಾರ ಪುಡಿ ಜಾಸ್ತಿ ಹಾಕವ್ರೆ ಗಾಯ್ಸ್.
ನೋಡಿ, ನಾನು ಎರಡು ದಿನ ಕಿಚನ್ಗೆ ಹೋಗಿಲ್ಲ ಅಂದ್ಬಿಟ್ಟು ಕಿಚನೆಲ್ಲ ಹೆಂಗೆ ಇಟ್ಟಿದ್ದಾರೆ ನಮ್ಮ ಮನೆಯವರು.
ನೋಡಿ ಗಾಯ್ಸ್, ಇದು ನಮ್ಮ ಅಜ್ಜಿದು ಊಟ. ನಮ್ಮ ಅಜ್ಜಿ ಬಾತ್ರೂಮ್ಗೆ ಹೋಗೋರೆ, ಬಂದು ಊಟ ಮಾಡ್ತಾರೆ ಇವಾಗ. ನೋಡಿ ಗಾಯ್ಸ್, ನಮ್ಮಮ್ಮದು ಸ್ಪೆಷಲ್ ಆಮ್ಲೆಟ್. ಕಣ್ಣಾಕ್ಬೇಡಿ ಯಾರು,
ಮನೆ.
ಪಾಪ ಅಳ್ತವ್ರೆ ಗಾಯ್ಸ್, ಅವ್ರಿಗೆ ಹುಷಾರಿಲ್ಲ, ಅದಕ್ಕೆ ವಿಡಿಯೋ ಮಾಡಿಲ್ಲ ಗಾಯ್ಸ್. ಯಾರು ಬೇಜಾರು ಮಾಡ್ಕೋಬೇಡಿ, ನಾಳೆಯಿಂದ ಹಾಕ್ತಾರೆ. ನಾನು ಮುಖ ತೋರಿಸ್ತಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ.
ಗಾಯ್ಸ್, ನಮ್ಮ ಅಣ್ಣ ಚಿಕ್ಕ ಮಗು ತರ ಜುಟ್ಟು ಹಾಕೊಂಡಿದ್ದಾನೆ ಗಾಯ್ಸ್.
ಹ್ಞೂ ಗೈಸ್, ನೋಡಿ ನಮ್ಮ ಜುಟ್ಟು ಕಟಿಂಗ್ ಗಾಯ್ಸ್, ಜುಟ್ಟಲ್ಲ ಅದು, ಕಟಿಂಗ್ ಇರೋದೇ ಹೆಂಗೆ ಗೈಸ್. ನೋಡಿ ಗೈಸ್, ಅಮ್ಮ.
Thank you for watching friends.